ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಅವನೊಬ್ಬ ನನ್ನಿಂದ ಆಗದು, ನಾನು ಇನ್ಮೇಲೆ ನೇಗಿಲು ಹಿಡಿಲಾರೆ, ನನಗೆ ಸಾಕಾಗ್ಬಿಡ್ತು ಇವರು ಮಾಡುವ ಅನ್ಯಾಯಗಳನ್ನು ನೋಡಿ ಅಂತ ಒಂದು ಸಾರಿ ಡಿಸೈಡ್ ಮಾಡಿ ಕೂತ್ಕೊಂಡ್ಬಿಟ್ರೆ ಮನೆಯಲ್ಲಿ ಇಡೀ ಜಗತ್ತೇ ಹಸಿವಿನಿಂದ ನರಳಾಡಬೇಕಾಗ್ತದೆ. ಬಂಧುಗಳೇ, ಅದೆಷ್ಟೇ ಅನ್ಯಾಯ ಮಾಡಿ, ಅದೆಷ್ಟೇ ಅವನಿಗೆ ತಾರತಮ್ಯಕ್ಕೆ ಒಳಪಡಿಸಿದರೂ ಕೂಡ, ಕೀಳಿರಿಮೆಯಿಂದ ಕಂಡರೂ ಕೂಡ ಅವನು ಯಾವತ್ತೂ ಬೇಸರಿಸಿಕೊಳ್ಳದೆ ತನ್ನ ನೋವನ್ನು ತಾನೇ ಅನುಭವಿಸ್ಕೊಂಡು ಇನ್ನೊಬ್ಬರಿಗಾಗಿ ತನ್ನ ಜೀವವನ್ನೇ ಪಣಕ್ಕಿಟ್ಟು ದುಡಿದು ಮಾರುಕಟ್ಟೆಗೆ ಬೆಳೆದಿರೋ ಫಸಲನ್ನು ತಂದಿಟ್ಟಾಗ ಅದನ್ನು ಯಾವ ರೀತಿ ನಾವು ಅದಕ್ಕೆ ಬೆಲೆ ಕಟ್ತಾರೆ ಅನ್ನೋದು ನಾವು ನೋಡಿದ್ದೀವಿ. ಸೊ ಯಾರು ಶ್ರಮ ಬಿದ್ದು ಬೆಳೆದು ತಂದಿರ್ತಾರೋ ಆ ಬೆಳೆಗೆ ಬೆಲೆ ಕಟ್ಟಲಿಕ್ಕೆ ಅವನಿಗೆ ಅವಕಾಶ ಕೊಡದೇನೆ ಇನ್ಯಾರೋ ಬೆಲೆ ಕಟ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದೊದಗಿದೆ.
ಬಿಸಿ ಇತ್ತು. ಅನ್ನದ ಪರಿಮಳ ಅವನಿಗೆ ಬಡಿಯಿತು. ಕಷ್ಟದಿಂದ ಎದ್ದು ಕೂತ. ಆತುರ ಆತುರದಿಂದ ಅದನ್ನು ಬಿಡಿಸಲು ಯತ್ನಿಸಿದ.
ಎಲ್ಲೋ ಒಂದು ಮಲ್ಟಿನ್ಯಾಷನಲ್ ಮಾರ್ಕೆಟಿಂಗ್ ಕಂಪ್ನಿಯಲ್ಲಿ ಹೋದಾಗ ಅಲ್ಲಿ ರೈತ ಬೆಳೆದಿರೋ ಬೆಳೆಯನ್ನೇ ಅವರು ತೆಗೆದುಕೊಂಡೋಗಿ ಪ್ಯಾಕ್ ಮಾಡಿ ಇಟ್ಟಾಗ, ಗ್ರಾಹಕರು ತೆಗೆದುಕೊಳ್ಳಕ್ಕೆ ಹೋದಾಗ ಅದಕ್ಕೆ ನಿಗದಿತ ಬೆಲೆಯನ್ನು ಅಲ್ಲಿ ನಿಗದಿಪಡಿಸಿರ್ತಾರೆ.
ಹಸಿವಿನಿಂದ ನಲುಗುತ್ತಿದ್ದುದರಿಂದ ಕೈಗಳು ಸಹಕರಿಸುತ್ತಿರಲಿಲ್ಲ. ಕೊನೆಗೂ ಕಟ್ಟು ತೆರೆದರೆ ಬಿಸಿ ಬಿಸಿ ಅನ್ನ ಹೊಗೆಯಾಡುತ್ತಿತ್ತು. ಜೊತೆಗೆ ಮಾಂಸದ ತುಂಡು ಮತ್ತು ಸಾರು ಘಮಘಮಿಸುತ್ತಿತ್ತು.
ಆದರೆ ಗ್ರಾಹಕರು ಹೆಚ್ಚು ಕಡಿಮೆ ಮಾಡುವಂತಿಲ್ಲ.
ಯಾರೋ ಒಬ್ಬ ದಾನಿ ಎಸೆದು ಹೋಗಿರಬೇಕು. ಬತ್ತಿ ಹೋಗಿದ್ದ ಅವನ ಕಣ್ಣಿನಾಳದಲ್ಲಿ ನೀರಿನ ಒಸರು ಮಿಂಚಿದಂತೆ ಬೆಳಕು.
ಆದರೆ ರೈತ ಬೆಳೆದ ಬೆಳೆಗೆ ಪಡೆದುಕೊಳ್ತಕ್ಕಂಥ ಈ ಒಂದು ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಅದು ತೀರಾ ನಿಕೃಷ್ಟ.
ಕಟ್ಟನ್ನು ಸಂಪೂರ್ಣ ಬಿಡಿಸಿ ಒಂದು ತುತ್ತು ತೆಗೆದು ಬಾಯಿಗಿಟ್ಟ.
ಕೇವಲ ರೈತನಿಗೆ ಮಾತ್ರ ಯಾಕೆ ಬರ್ತಾ ಇದೆ?
ಅನ್ನದ ಪರಿಮಳ ಅವನ ನರ ನರವನ್ನು ಕೆರಳಿಸಿತ್ತು.
ಅದೇ ರೈತ ಬೆಳೆದ ಫಸಲನ್ನು ತೆಗೆದುಕೊಂಡೋಗಿ ಅವರು ಅಂಗಡಿಯಲ್ಲಿಟ್ಟು ಮಾರುವಾಗ, ಖರೀದಿದಾರರು ಏನು ಖರೀದಿ ಮಾಡಲಿಕ್ಕೆ ಹೋದಾಗ ಅಲ್ಲಿ ಯಾಕೆ ಅವರಿಗೆ ಬಾರ್ಗೇನಿಂಗ್ ಮಾಡಲಿಕ್ಕೆ ಅವಕಾಶ ಇಲ್ಲ?
ಇನ್ನೊಂದು ತುತ್ತು ಬಾಯಿಗಿಡಬೇಕು. ಅಷ್ಟರಲ್ಲಿ ಪಕ್ಕದ ಬಸ್ ಸ್ಟಾಪಿನಿಂದ ಯಾರೋ ಚೀರಿದರು, ಅಯ್ಯೋ ಅನ್ಯಾಯ, ಆತ ಬೀಫ್ ತಿಂತಿದ್ದಾನೆ.
ರೈತನನ್ನೇ ಯಾಕೆ ಟಾರ್ಗೆಟ್ ಮಾಡ್ಕೊಂಡು ಅವನಿಗೆ ಬೆಲೆ ಹೇಳ್ದಂಗೆ ನೋಡ್ಕೊಂಡು ತಾವೇ ಒಂದು ಬೆಲೆ ಕಟ್ತಾರೆ?
ಬಸ್ ಸ್ಟಾಪಿನಲ್ಲಿದ್ದವರೆಲ್ಲರ ಗಮನ ಅವನೆಡೆಗೆ ಹರಿಯಿತು.
ಈ ವ್ಯವಸ್ಥೆ ಎಲ್ಲಿಯವರೆಗೆ ಇರುತ್ತದೋ ಅಲ್ಲಿಯವರೆಗೆ ರೈತನಿಗೆ ಗೋಳು ತಪ್ಪಿದ್ದಲ್ಲ, ಕಷ್ಟ ತಪ್ಪಿದ್ದಲ್ಲ, ಅವನಿಗೆ ಸಂಕಷ್ಟಗಳು ಎದುರಾಗುವುದು ನಿಲ್ಲೋದೇ ಇಲ್ಲ.
ಹೋ, ಬೀಫ್, ಬೀಫ್! ಹಲವರು ಉದ್ಗಾರಗಳು ಸಾಕ್ಷಿಗೊಂಡವು. ಅನ್ಯಾಯವಾಗಿ ಯಾರಿಗೂ ಶಿಕ್ಷೆ ಆಗಬಾರದು.
ಹಾಗಾದರೆ ರೈತರು ಏನು ಮಾಡಬೇಕಾಗಾದ್ರೆ?
ಇನ್ನಿಬ್ಬರು ಅವನ ಮುಷ್ಟಿಯಲ್ಲಿದ್ದ ಮಾಂಸದ ತುಂಡು ಅನ್ನವನ್ನು ಬಿಡಿಸಲು ಪ್ರಯತ್ನಿಸಿದರು.
ಸೊ ರೈತರನ್ನ ಕೇಳುವವರು ಯಾರಿಲ್ಲವ? ಹಲವಾರು ಸಂಘಟನೆಗಳಿದ್ರೂ ಕೂಡ ಅಸಂಘಟಿತ ವಲಯದಲ್ಲಿ ಬದುಕ್ತಕ್ಕಂಥ ರೈತರು, ರೈತ ಕಾರ್ಮಿಕರು ಇವತ್ತು ಅದೆಷ್ಟೋ ನೋವುಗಳನ್ನು, ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ.
ವೃದ್ಧ ಮುಷ್ಟಿಯನ್ನು ಸರ್ವಶಕ್ತಿ ಪ್ರಯೋಗಿಸಿ ಬಾಯೆಡೆಗೆ ಕೊಂಡೊಯ್ಯುತ್ತಿದ್ದರೆ, ಉಳಿದಿಬ್ಬರು ಆ ಪ್ರಮಾದವನ್ನು ತಪ್ಪಿಸಲು ತಮ್ಮ ಸರ್ವಶಕ್ತಿಯನ್ನು ಪ್ರಯೋಗಿಸುತ್ತಿದ್ದರು.
ತಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು, ಉನ್ನತ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಆಗದೆ ಒದ್ದಾಡ್ತಿದ್ದಾರೆ.
ವೃದ್ಧ ಎಣಿಸಿದಷ್ಟು ದೊಡ್ಡವನಲ್ಲ. ಇನ್ನೊಬ್ಬ ಪ್ರವೇಶ ಮಾಡಿ ಹೋಯಿತು.
ಒಂದು ಕೆಲವಷ್ಟು ರೈತರು ಕೊಡಿಸಿರ್ಬೋದು, ಕೇವಲ ಬೆರಳೆಣಿಕೆಯಷ್ಟು ಮಾತ್ರ.
ಅವನ ಒಂದೊಂದೇ ಬೆರಳನ್ನು
ಬೇರೆ ಬೇರೆ ರೀತಿಯ ಉದ್ಯಮದಲ್ಲಿರ್ತಕ್ಕಂಥವರಷ್ಟು ಉತ್ತಮ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಿಸಲಾಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಈ ದೇಶದ ಅನ್ನದಾತನಿಗೆ ಬಂದೊದಗಿದೆ ಅಂದರೆ ನಿಜವಾಗಲೂ ಒಂದು ದುರಂತವೇ ಸರಿ. ಯಾವ ದೇಶದಲ್ಲಿ ರೈತರು, ಕಾರ್ಮಿಕರು ಸುಭೀಕ್ಷೆಯಿಂದ ಇರ್ತಾರೋ ಆ ದೇಶ ನಿಜವಾಗ್ಲೂ ಶ್ರೀಮಂತವಾಗಿರ್ತದೆ, ಜೊತೆಗೆ ಶಾಂತಿಯುತದಿಂದ ಕೂಡಿರ್ತದೆ ಅನ್ನೋದು ನನ್ನ ಭಾವನೆ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.